ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವೈಕುಂಠ ಏಕಾದಶಿಯನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಮುಖ ಹಾಗೂ ಮಹತ್ವಪೂರ್ಣ ಏಕಾದಶಿಯಾಗಿ ಆಚರಿಸಲಾಗುತ್ತದೆ. ಈ ದಿನವನ್ನು ಶ್ರೀಹರಿ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಈ ದಿನದಂದು ಶ್ರೀ ವಿಷ್ಣುವಿನ ಪೂಜೆ ಮತ್ತು ಉಪವಾಸದ ಸಂಪ್ರದಾಯವಿದೆ. ಶ್ರೀಮನ್ನಾರಾಯಣ ಸಾಕ್ಷಾತ್ ವೈಕುಂಠದಿಂದ ಭೂಲೋಕಕ್ಕೆ ಬರುತ್ತಾನೆ ಎಂದು, ಹಾಗೆ ಭಕ್ತರ ಎಲ್ಲ ಬೇಡಿಕೆಯನ್ನು ಕೂಡ ಈಡೇರಿಸಲಿದ್ದಾನೆ ಎಂದು ನಂಬಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹತ್ತನೇ ತಾರೀಕು ಈ ದಿನದಂದು ಅತಿ ಶಕ್ತಿಯುತವಾದ ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಇದು ತುಂಬಾನೇ ಪವಿತ್ರವಾದಂತಹ ದಿನ. ಈ ದಿನದಂದು ಬೆಳಗಿನ ಜಾವ ಶ್ರೀ ಮಹಾವಿಷ್ಣು ಮುಕ್ಕೋಟಿ ದೇವರುಗಳೊಂದಿಗೆ ಭೂಲೋಕಕ್ಕೆ ಬಂದು ವಿಷ್ಣು ದೇವಾಲಯದಲ್ಲಿ ಉತ್ತರ ದ್ವಾರದ ಬಳಿ ಭಕ್ತರಿಗೆ ದರ್ಶನ ಕೊಡುತ್ತಾರೆ. ಇಂತಹ ಪವಿತ್ರವಾದ ದಿನದಂದು ಹಸುವಿಗೆ ಈ ಒಂದು ಪದಾರ್ಥ ತಿನ್ನಿಸಿದರೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಪಡೆದುಕೊಳ್ಳುತ್ತೀರಿ. ಇದರಿಂದ ಎಷ್ಟೇ ಕಡು ಬಡವನಾದರೂ ಸಹ ಶ್ರೀಮಂತನಾಗುತ್ತಾನೆ. ಇನ್ನು ಈ ದಿನದಂದು ಭೀಷ್ಮ ಪಿತಾಮಹ ಧರ್ಮರಾಜನಿಗೆ ಹೇಳಿದಂಥ ಈ ಕಥೆಯನ್ನು ಕೇಳುವುದರಿಂದ ಮಹಾಪುಣ್ಯ ಪಡೆದುಕೊಳ್ಳುತ್ತೀರಿ. ಈ ವೈಕುಂಠ ಏಕಾದಶಿಯಲ್ಲಿ ಭೀಷ್ಮ ಧರ್ಮರಾಜನಿಗೆ ಏನು ಹೇಳಿದರು ಎಂದು ತಿಳಿಯಲು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಮರೆಯದೆ ಒಂದು ಲೈಕ್ ಕೊಡಿ. ಭೀಷ್ಮ ಪಿತಾಮಹ ಧರ್ಮರಾಜನೊಂದಿಗೆ ಯುಧಿಷ್ಠಿರ ಒಂದು ಊರಿನಲ್ಲಿ ಶರ್ಮ ಎಂಬ ಬ್ರಾಹ್ಮಣನಿದ್ದ. ಒಂದು ಸಲ ಯಮದೇವರು ಶರ್ಮನನ್ನ ಕರೆದು ಕುಮಾರದಾನಗಳಲ್ಲಿ ಎಳ್ಳು ದಾನ ಶ್ರೇಷ್ಠ, ಏಕೆಂದರೆ ಪಿತೃದೇವತೆಗಳು ಎಳ್ಳನ್ನು ಇಷ್ಟಪಟ್ಟು ತಿನ್ನುತ್ತಾರೆ. ತಿನ್ನುವ ಊಟದಲ್ಲಿ ಎಳ್ಳು ಬೆರೆಸಿ ತಿಂದರೆ ಮಹಾಪಾಪಗಳು ಕೂಡ ನಶಿಸುತ್ತವೆ. ಹಾಗಾಗಿ ಯಾವಾಗಲೂ ನೀನು ಎಳ್ಳು ದಾನ ಮಾಡುತ್ತಿರು ಎಂದು ಹೇಳುತ್ತಾರೆ. ಅದೇ ರೀತಿ ವಸ್ತ್ರದಾನ ಮಾಡಿದರೆ ದೇವತೆಗಳು ದೀಪದಾನಕ್ಕೆ ಪಿತೃಗಳು ಸಂತೋಷಿಸುತ್ತಾರೆ ಎಂದು ಸ್ವತಃ ಯಮದೇವರು ಹೇಳಿರುವುದರಿಂದ ಎಳ್ಳು ದಾನ ತುಂಬ ಶ್ರೇಷ್ಠವಾದದ್ದು. ಯುಧಿಷ್ಠಿರ ಒಂದು ಮಾತಲ್ಲಿ ಹೇಳೋದಾದರೆ ಈ ಮೂರು ದಾನಗಳು ತುಂಬ ಶ್ರೇಷ್ಠವಾದದ್ದು ಭೂದಾನ, ಗೋದಾನ ಹಾಗೂ ವಿದ್ಯಾದಾನ. ಇವುಗಳನ್ನು ಮೀರಿಸುವಂತಹ ದಾನಗಳು ಪ್ರಪಂಚದಲ್ಲಿ ಮತ್ತೊಂದಿಲ್ಲ. ಗುರುಗಳು ಶಿಷ್ಯನಿಗೆ ವಿದ್ಯಾದಾನ ಮಾಡಿದರು ಅವರಿಗೆ ಭೂದಾನ ಮಾಡಿದ ಫಲ ದಕ್ಕುತ್ತದೆ. ಗೋದಾನ ಕೂಡ ಭೂದಾನಕ್ಕೆ ಸಮಾನವಾದದ್ದು. ಗೋಮೂತ್ರದೊಂದಿಗೆ ದೇವರ ಕೋಣೆಗಳು ಹಾಗೂ ಪಿತೃ ಕಾರ್ಯಗಳು ಮಾಡುವ ಕೋಣೆಯಲ್ಲಿ ಒರೆಸಿಕೊಂಡ್ರೆ ಆ ಸ್ಥಳಕ್ಕೆ ಹಾಗೂ ಆ ಕಾರ್ಯಕ್ಕೆ ಪವಿತ್ರತೆ ಇನ್ನಷ್ಟು ಹೆಚ್ಚಾಗುತ್ತದೆ. ಪ್ರತಿದಿನ ನಾವು ಊಟಕ್ಕೂ ಮುಂಚೆ ಹಸುವಿಗೆ ಒಂದು ಹಿಡಿ ಹುಲ್ಲು ಹಾಕಿದವರಿಗೆ ಜೀವನದಲ್ಲಿ ಎಂದೂ ದರಿದ್ರ ಬರುವುದಿಲ್ಲ. ಅಂಥವರು ನೇರವಾಗಿ ಸ್ವರ್ಗಕ್ಕೆ ಹೋಗುತ್ತಾರೆ ಎಂದು ಯಮದೇವರು ಹೇಳಿದ್ದಾರೆ.
ಯುಧಿಷ್ಠಿರ, ಇದೇ ಸಂದರ್ಭದಲ್ಲಿ ನಿನಗೊಂದು ಕತೆ ಹೇಳುತ್ತೇನೆ ಕೇಳು. ಪೂರ್ವದಲ್ಲಿ ದ್ವಾರಾವತಿ ನಗರದಲ್ಲಿ ಒಂದು ಬಾವಿಯೊಳಗೆ ದೊಡ್ಡ ಗೋಸುಂಬೆಯೊಂದು ವಾಸವಿತ್ತು. ಒಂದು ದಿನ ಅದು ಮನುಷ್ಯರ ಕಣ್ಣಿಗೆ ಕಾಣಿಸಿಕೊಂಡಿತ್ತು. ಅದನ್ನು ಬಾವಿಯೊಳಗೆ ಹಾಗೆಯೇ ಬಿಟ್ಟರೆ ಕುಡಿಯುವ ನೀರು ಹಾಳಾಗುತ್ತದೆ ಎಂದು ಹೆದರಿ ಅದನ್ನು ಹೊರತೆಗೆಯಲು ಜನರು ಪ್ರಯತ್ನಿಸಿದರು. ಆದರೆ ಅವರು ಏನೇ ಪ್ರಯತ್ನ ಮಾಡಿದರೂ ಅದನ್ನು ತೆಗೆಯಲು ಆಗಲಿಲ್ಲ. ಹಾಗಾಗಿ ಎಲ್ಲರೂ ಶ್ರೀಕೃಷ್ಣನ ಹತ್ತಿರ ಸಹಾಯವನ್ನು ಬೇಡಿದರು. ಆಗ ಶ್ರೀಕೃಷ್ಣ ಅಲ್ಲಿಗೆ ಬಂದು ಆ ಗೋಸುಂಬೆಯನ್ನು ಹೊರಗೆ ತೆಗೆದರು. ಅದು ಶ್ರೀಕೃಷ್ಣನೊಂದಿಗೆ, ಮಹಾಪ್ರಭು, ನಾನು ನೃಗ ಮಹಾರಾಜ ಎಂದು ಹೇಳಿತು. ಆಗ ಶ್ರೀಕೃಷ್ಣ, ಎಷ್ಟೋ ಹಸುಗಳನ್ನು ದಾನ ಮಾಡಿದ ನಿಮಗೆ ಈ ಗತಿ ಹೇಗೆ ಬಂತು ಎಂದು ಕೇಳಿದರು. ನಿಜಕ್ಕೂ ಈ ವಿಷಯ ಕೃಷ್ಣನಿಗೆ ಗೊತ್ತಿಲ್ಲ ಅಂತಲ್ಲ, ನಮ್ಮೆಲ್ಲರಿಗೂ ಕೂಡ ಗೊತ್ತಾಗಬೇಕು ಎಂಬ ಕಾರಣದಿಂದ ಆ ಪ್ರಶ್ನೆಯನ್ನ ಕೇಳಿದರು. ಅದಕ್ಕೆ ಗೋಸುಂಬೆ, ನಾನು ಏನಂತ ಹೇಳಲಿ ಪ್ರಭು, ಒಂದು ದಿನ ನಾನೊಬ್ಬನಿಗೆ ಒಂದು ಹಸುವನ್ನ ದಾನವಾಗಿ ಕೊಟ್ಟೆ. ಆ ಬ್ರಾಹ್ಮಣ ಹಸುವನ್ನ ಮೇವಿಗೆ ಕಳಿಸಿದಾಗ ಅದು ಅಭ್ಯಾಸದ ಪ್ರಕಾರ ಮತ್ತೆ ನನ್ನ ಹಸುಗಳ ಜೊತೆ ಸೇರಿ ಮತ್ತ ನನ್ನ ಮನೆಗೆ ಮರಳಿ ಬಂದು ಬಿಟ್ಟಿತು. ಅದನ್ನು ನನ್ನ ಅರಮನೆಯ ಗೋ ಸಂರಕ್ಷರು ನೋಡಿರಲಿಲ್ಲ. ಮಾರನೇ ದಿನ ನಾನು ಮತ್ತೆ ಹಸುಗಳನ್ನು ದಾನ ಮಾಡಲು ಕೆಲವು ಹಸುಗಳನ್ನು ಕರೆತರುವಂತೆ ಹೇಳಿದಾಗ ನನ್ನ ಗೋ ಸಂರಕ್ಷರು ನಾನು ಅದಾಗಲೇ ದಾನ ಕೊಟ್ಟ ಆ ಹಸುವನ್ನು ಕೂಡ ಕರೆತಂದರು. ನಾನು ಕೂಡ ಅದನ್ನು ಗಮನಿಸದೆ ಬೇರೊಬ್ಬರಿಗೆ ಕೆಲವು ಹಸುಗಳ ಜೊತೆಗೆ ಆ ಹಸುವನ್ನು ಕೂಡ ದಾನವಾಗಿ ಕೊಟ್ಟೆ. ಆ ವ್ಯಕ್ತಿ ಹಸುಗಳನ್ನು ಕರೆದುಕೊಂಡು ಹೋಗುತ್ತಿರುವಾಗ ಈ ಹಿಂದೆ ಆ ಹಸುವನ್ನು ದಾನವಾಗಿ ಪಡೆದ ವ್ಯಕ್ತಿ ಅಲ್ಲಿಗೆ ಬಂದು ಆ ಹಸುವನ್ನು ಕಂಡುಹಿಡಿದು, ಇದನ್ನು ಕೆಲ ದಿನಗಳ ಹಿಂದೆ ಮಹಾರಾಜ ನನಗೆ ದಾನವಾಗಿ ಕೊಟ್ಟಿದ್ದಾರೆ, ಆ ಹಸು ನನಗೆ ಕೊಡು ಎಂದು ಕೇಳಿದ. ಅದೇ ಮಾತನ್ನ ಆ ಇನ್ನೊಬ್ಬ ಬ್ರಾಹ್ಮಣ ಕೂಡ ಹೇಳಿದ. ಆ ರೀತಿ ಅವರು ಸ್ವಲ್ಪ ಹೊತ್ತು ಚರ್ಚಿಸಿಕೊಂಡು ಇಬ್ಬರು ಆ ಸಮಸ್ಯೆಗೆ ಪರಿಷ್ಕಾರ ಮಾರ್ಗ ಕೇಳಲು ನನ್ನ ಹತ್ತಿರ ಬಂದರು. ಈ ವಿಷಯ ಅವರ ಬಾಯಿಂದ ಕೇಳಿದ ಮೇಲೇನೆ ನನಗೆ ನಿಜ ಏನೆಂದು ಗೊತ್ತಾಯಿತು. ಒಂದು ಸಲ ದಾನ ಕೊಟ್ಟ ವಸ್ತುವನ್ನು ಮರಳಿ ದಾನ ಕೊಡುವುದು ತುಂಬ ದೊಡ್ಡ ಪಾಪ. ನನ್ನ ತಪ್ಪನ್ನು ಸರಿಮಾಡಿಕೊಳ್ಳಲು ಮೊದಲು ಹಸುವನ್ನು ದಾನ ಮಾಡಿದ್ದ ಆ ಹಸುವಿಗೆ ಬದಲಾಗಿ ಲಕ್ಷ ಹಸುಗಳನ್ನು ಕೊಡುವುದಾಗಿ ಹೇಳಿದ್ದೆ. ಆದರೆ ಆ ಬ್ರಾಹ್ಮಣ ಅದಕ್ಕೆ ಒಪ್ಪಲಿಲ್ಲ. ಈ ಹಸು ನಮ್ಮ ಮನೆ ಮಹಾಲಕ್ಷ್ಮಿ, ಈ ಹಸು ಕಂಡರೆ ನನ್ನ ಮಗನಿಗೆ ತುಂಬ ಇಷ್ಟ, ಅವನು ಕೇಳಿದ ತಕ್ಷಣ ಅದು ಅವನಿಗೆ ಹಾಲು ಕೊಡುತ್ತದೆ. ಹಾಗಾಗಿ ನನಗೆ ಲಕ್ಷ ಹಸುಗಳು ಬೇಡ, ಆ ಒಂದು ಹಸು ಸಾಕು ಮಹಾರಾಜ ಎಂದು ಹೇಳಿದ. ಸರಿ ಎಂದು ನಾನು ಎರಡನೇ ಬ್ರಾಹ್ಮಣನೊಂದಿಗೆ, ನೀನು ಆ ಹಸುವನ್ನು ಅವರಿಗೆ ಕೊಟ್ಟು ಬಿಡು, ಆ ಹಸುವಿನ ಬದಲಾಗಿ ಲಕ್ಷ ಹಸುಗಳು ಅಥವಾ ಮಣಿಮಾಣಿಕ್ಯಗಳು ಅಥವಾ ಚಿನ್ನಾಭರಣಗಳು ಏನು ಬೇಕು ಕೇಳು, ಅದನ್ನು ಕೊಡುತ್ತೇನೆ ಎಂದು ಹೇಳಿದೆ. ಆದರೆ ಆ ಬ್ರಾಹ್ಮಣ, ನೀವು ನಿಮ್ಮ ಇಡೀ ರಾಜ್ಯವನ್ನು ಕೊಟ್ಟರೂ ಸಹ ನನಗೆ ಬೇಡ, ನನಗೆ ಅದೇ ಹಸು ಬೇಕು ಎಂದು ಹೇಳಿದ. ಇನ್ನೇನೂ ಮಾಡಲಾಗದೆ ಆ ಹಸುವನ್ನು ಯಾರಿಗೂ ಕೊಡದೆ ನನ್ನ ಹತ್ತಿರವೇ ಇಟ್ಟುಕೊಂಡೆ. ಒಂದು ದಿನ ನಾನು ಮೃತಪಟ್ಟು ನರಕಕ್ಕೆ ಹೋದೆ. ಯಮದೇವರು ನನ್ನನ್ನು ಪ್ರೀತಿಯಿಂದ ನೋಡಿ, ಮಹಾರಾಜ, ನೀನು ಎಷ್ಟೋ ದಾನ ಧರ್ಮಗಳನ್ನು ಜೀವನದಲ್ಲಿ ಮಾಡಿರುವೆ.
ಅದರಿಂದ ನೀನು ಎಷ್ಟೋ ಪುಣ್ಯವನ್ನು ಕೂಡ ಗಳಿಸಿಕೊಂಡಿರುವೆ. ಆದರೆ ತಿಳಿಯದೆ ಒಂದು ಸಲ ದಾನ ಕೊಟ್ಟ ಹಸುವನ್ನು ಮತ್ತೆ ದಾನ ಕೊಡುವ ಮೂಲಕ ಪಾಪವನ್ನು ಕೂಡ ಮೂಟೆ ಕಟ್ಟಿಕೊಂಡೆ. ಹಾಗಾಗಿ ನೀನು ಮೊದಲ ನಿನ್ನ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತೀಯೋ ಅಥವಾ ಮಾಡಿರುವ ಪುಣ್ಯಕ್ಕೆ ಸ್ವರ್ಗ ಅನುಭವಿಸುತ್ತೀಯೋ ನೀನೇ ತೀರ್ಮಾನಿಸಿಕೊಂಡು ಹೇಳು ಎಂದು ಕೇಳಿದರು. ಆಗ ನಾನು ಯಮದೇವ, ಮೊದಲ ಸುಖ ಅನುಭವಿಸಿ ನಂತರ ಕಷ್ಟ ಅನುಭವಿಸುವುದು ತುಂಬಾನೇ ಕಷ್ಟಕರವಾಗಿರುತ್ತದೆ. ಹಾಗಾಗಿ ಮೊದಲು ನಾನು ನನ್ನ ಪಾಪಕ್ಕೆ ಶಿಕ್ಷೆ ಅನುಭವಿಸುತ್ತೇನೆ, ನಂತರ ಸ್ವರ್ಗ ಸುಖಗಳ ಅನುಭವಿಸುತ್ತೇನೆ ಎಂದು ಹೇಳಿದ್ದೆ. ಕೂಡಲೇ ತಲೆ ಕೆಳಗಾಗಿ ಭೂಲೋಕಕ್ಕೆ ಬಂದು ಬಿದ್ದೆ ನಾನು. ಆ ರೀತಿ ಬೀಳುವುದನ್ನು ನೋಡಿದ ಮುನಿಯೊಬ್ಬರು, ಮಹಾರಾಜ, ನೀನು ಎಷ್ಟೋ ಪುಣ್ಯಗಳನ್ನು ಮಾಡಿದ್ದೀರಿ, ತುಂಬ ಉತ್ತಮರು. ನಿಮ್ಮಂಥವರು ತಿಳಿಯದೆ ಮಾಡಿದ ಆ ಒಂದು ತಪ್ಪಿಗೆ ಈ ರೀತಿ ಶಿಕ್ಷೆ ಅನುಭವಿಸುತ್ತಿರುವುದು ನನ್ನಿಂದ ನೋಡಲಾಗುತ್ತಿಲ್ಲ. ಹಾಗಾಗಿ ನೀವು ಈ ಕೂಡಲೇ ಗೋಸುಂಬೆಯಂತೆ ಬದಲಾಗಿ ಕೆಲವೇ ದಿನಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮರ ಸ್ಪರ್ಶ ನಿಮಗೆ ತಾಕುತ್ತದೆ. ಆ ಕೂಡಲೇ ನಿಮ್ಮ ಪಾಪಗಳೆಲ್ಲ ಹೊರಟು ಹೋಗುತ್ತದೆ ಎಂದು ಹೇಳಿದರು. ಅದಾದ ತಕ್ಷಣ ನಾನು ಗೋಸುಂಬೆಯಂತೆ ಬದಲಾಗಿ ಈ ಬಾವಿಯೊಳಗೆ ವಾಸವಿರಲು ಶುರು ಮಾಡಿದೆ. ಇಷ್ಟು ದಿನಗಳಿಗೆ ನಿಮ್ಮ ಸ್ಪರ್ಶ ನನಗೆ ಲಭಿಸಿತು, ನನ್ನ ಪಾಪ ವಿಮೋಚನೆಯಾಯಿತು. ನಾನಿನ್ನು ಸ್ವರ್ಗಕ್ಕೆ ಹೊರಟು ಹೋಗುತ್ತೇನೆ ಎಂದು ಹೇಳಿ ಶ್ರೀಕೃಷ್ಣನಿಗೆ ನಮಸ್ಕರಿಸಿ ಆ ಮಹಾರಾಜ ಸ್ವರ್ಗಕ್ಕೆ ಹೊರಟು ಹೋದ. ಭೀಷ್ಮ ಪಿತಾಮಹ ಧರ್ಮರಾಜನಿಗೆ ಹೇಳಿದಂಥ ಈ ಕಥೆಯನ್ನು ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಎಂದು ಯಾರು ಕೇಳುತ್ತಾರೋ ಅವರೂ ಕೂಡ ತಿಳಿದು ತಿಳಿಯದೆ ಮಾಡಿದ ಎಲ್ಲ ಪಾಪಗಳನ್ನು ಕಳೆದುಕೊಂಡು ಸ್ವರ್ಗ ಪ್ರಾಪ್ತಿ ಪಡೆದುಕೊಳ್ಳುತ್ತಾರೆ. ಇನ್ನು ಈ ದಿನದಂದು ಹಸುವಿಗೆ ಯಾವ ಪದಾರ್ಥ ತಿನ್ನಿಸಿದರೆ ಅಷ್ಟೈಶ್ವರ್ಯ ಹಾಗೂ ರಾಜಯೋಗ ಪ್ರಾಪ್ತಿಯಾಗುತ್ತದೆ ಎಂದು ನೋಡೋಣ. ಜಗನ್ಮಾತೆಯಾದ ಆದಿಪರಾಶಕ್ತಿ ಈ ಲೋಕದಲ್ಲಿ ನಾಲ್ಕು ರೂಪಗಳಲ್ಲಿ ನಮಗೆ ದರ್ಶನವನ್ನು ಕೊಡುತ್ತಾರೆ. ಮೊದಲನೆಯ ರೂಪ ಜನಕಮಾತೆ, ಅಂದರೆ ನಮ್ಮ ಹೆತ್ತ ತಾಯಿಯ ರೂಪ. ಎರಡನೆಯ ರೂಪ ಗೋಮಾತೆ, ಮೂರನೆಯ ರೂಪ ಭೂಮಾತೆ, ಅಂದರೆ ಭೂದೇವಿಯ ನಾಲ್ಕನೇ ರೂಪ ತ್ರಿಮಾತೆ, ಅಂದರೆ ದೇವಾಲಯಗಳಲ್ಲಿ ನಾವು ನೋಡುವಂತಹ ದೇವಿಯ ರೂಪ. ನಮಗೆ ಕಷ್ಟ, ದುಃಖ, ನೋವು ಬಂದಾಗ ಆದಿಪರಾಶಕ್ತಿ ಈ ನಾಲ್ಕು ರೂಪಗಳಲ್ಲಿ ನಮ್ಮ ಜೊತೆಯಲ್ಲೇ ಇದ್ದು ಅನುಕ್ಷಣ ನಮ್ಮನ್ನು ಕಾಪಾಡುತ್ತಿರುತ್ತಾಳೆ. ನಾವು ಗೋಮಾತೆಗೆ ಅಲಂಕಾರ ಮಾಡಿ ಪೂಜೆ ಮಾಡಿದರೆ ಸಾಕ್ಷಾತ್ ಆದಿಪರಾಶಕ್ತಿಯನ್ನು ಅಲಂಕರಿಸಿ ಪೂಜೆ ಮಾಡಿದಂತೆ ಲೆಕ್ಕ. ನಾವು ಹಸು ಹಿಂದೆ ನಡೆದು ಹೋಗುವಾಗ ಅದರ ಕಾಲಿಗೆ ತಾಕಿದಂತಹ ಮಣ್ಣು ನಮ್ಮ ಮೇಲೆ ಹಾರಿದರೆ ನಾವು ಪವಿತ್ರವಾದ ಗಂಗಾ ಸ್ನಾನ ಮಾಡಿದಷ್ಟು ಪುಣ್ಯ ಪಡೆದುಕೊಳ್ಳುತ್ತೇವೆ. ಇಷ್ಟೊಂದು ಪವಿತ್ರತೆ ಕೇವಲ ಒಂದು ಹಸುವಿಗೆ ಮಾತ್ರವೇ ಇದೆ. ಹಸುವಿನ ಕೊಂಬು ಹಾಗೂ ಎರಡು ಕೊಂಬುಗಳ ಮಧ್ಯೆ ಇರುವ ನೆತ್ತಿ ಭಾಗದಲ್ಲಿ ಪರಮೇಶ್ವರ ನೆಲೆಸಿರುತ್ತಾರೆ. ಹಾಗಾಗಿ ಹಸುವಿನ ಕೊಂಬಿನ ಮೇಲೆ ನೀರು ಹಾಕಿದಾಗ ಆ ನೀರು ಅದರ ನೆತ್ತಿಯ ಮೇಲಿಂದ ಕೆಳಗೆ ಜಾರುತ್ತಿರುವಾಗ ಆ ನೀರನ್ನು ನಾವು ಕೈಯಲ್ಲಿ ತೆಗೆದುಕೊಂಡು ನಮ್ಮ ತಲೆಯ ಮೇಲೆ ಚಿಮುಕಿಸಿಕೊಂಡರೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಬರುತ್ತದೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಹಸು ಮೂಗಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ವಾಸವಿರುತ್ತಾರೆ. ಹಸು ಮೂಗನ್ನು ಪೂಜಿಸುವುದರಿಂದ ಸಂತಾನ ದೋಷಗಳಿದ್ರೆ ನಿವಾರಣೆಯಾಗುತ್ತದೆ.
ಹಸು ಕಿವಿಗಳಲ್ಲಿ ಅಶ್ವಿನಿ ದೇವತೆಗಳು ವಾಸವಿರುತ್ತಾರೆ. ಹಸು ಕಿವಿಗಳನ್ನು ಪೂಜಿಸುವುದರಿಂದ ಯಾವುದೇ ಅನಾರೋಗ್ಯ ಸಮಸ್ಯೆ ಇದ್ರೂ ಕೂಡ ನಿವಾರಣೆಯಾಗುತ್ತದೆ. ಹಸು ಕಣ್ಣುಗಳಲ್ಲಿ ಸೂರ್ಯ ಹಾಗೂ ಚಂದ್ರರು ವಾಸವಿರುತ್ತಾರೆ. ಹಸು ಕಣ್ಣುಗಳನ್ನು ಪೂಜಿಸುವುದರಿಂದ ಅಜ್ಞಾನ ಎಂಬ ಕತ್ತಲು ನಮ್ಮಿಂದ ನಶಿಸಿ ಜ್ಞಾನ ಎಂಬ ಬೆಳಕು ನಮ್ಮಲ್ಲಿ ತುಂಬಿಕೊಳ್ಳುತ್ತದೆ. ಈ ರೀತಿ ಗೋಮಾತೆಯೊಳಗೆ ಮೂವತ್ತ್ಮೂರು ಕೋಟಿ ದೇವತೆಗಳು ನೆಲೆಸಿರುತ್ತಾರೆ. ಹಾಗೆಯೇ ಅವರೆಲ್ಲರೂ ಕೂಡ ವೈಕುಂಠ ಏಕಾದಶಿಯಂದು ಭೂಲೋಕಕ್ಕೆ ನೇರವಾಗಿ ಬಂದು ಹೋಗುತ್ತಾರೆ. ನಾವು ವೈಕುಂಠ ಏಕಾದಶಿಯಂದು ಹಸುವಿಗೆ ಹಸಿ ಹುಲ್ಲು ತಿನ್ನಿಸುವುದರಿಂದ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಪಡೆದುಕೊಳ್ಳುತ್ತೇವೆ. ಇದರಿಂದ ಎಂತಹ ಕಡು ಬಡತನ ನಿಮಗಿದ್ದರೂ ಕೂಡ ಅದು ನಿವಾರಣೆಗೊಂಡು ಅತಿ ಬೇಗನೆ ರಾಜಯೋಗ ಅನುಭವಿಸುತ್ತೀರಿ. ಹಾಗಾಗಿ ತಪ್ಪದೆ ಹಸಿ ಹುಲ್ಲನ್ನು ವೈಕುಂಠ ಏಕಾದಶಿಯಂದು ಸಾಧ್ಯವಾದರೆ ಬೆಳಗಿನ ಜಾವದಲ್ಲಿ ಬಹಳ ಒಳ್ಳೆಯದು. ಸೂರ್ಯ ಹುಟ್ಟುವುದಕ್ಕೂ ಮುಂಚೆಯೇ ಹಸುವಿಗೆ ತಿನ್ನಲು ನೀಡಿ. ಸಾಧ್ಯವಾಗದೇ ಇರುವವರು ವೈಕುಂಠ ಏಕಾದಶಿ ಮುಗಿಯುವುದರೊಳಗೆ ಯಾವ ಸಮಯದಲ್ಲಿ ಬೇಕಾದರೂ ಹಸಿ ಹುಲ್ಲನ್ನು ಹಸುವಿಗೆ ಕೊಡಬಹುದು. ಈ ವೈಕುಂಠ ಏಕಾದಶಿಯ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ಮಾಹಿತಿ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.